ವಾಸು ನನ್ನ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ. ನಾನು ಇಪ್ಪತ್ತೈದು ವರ್ಷದ ಶಾಸಕನಾಗಿ ಕೆಲಸ ಮಾಡಿದ್ದೇನೆ, ಅವರು ಮಾಡಿದ್ದಾರೆ. ಯಾವತ್ತು ಹೋರಾಟಕ್ಕೆ ಬಂದಿದ್ದಾರೆ ನನಗೆ ನೆನಪಿಲ್ಲ. ನಾವು ಸತತವಾಗಿ ಹೋರಾಟ ಮಾಡಿ ಇರ್ಬೋದು, ಚಾನಲ್ ಬಗ್ಗೆ ನಾನು ನಿರಂತರ ಹೋರಾಟ ಇರ್ತದೆ. ಇದೇ ಜನಕ್ಕೆ ಗೊತ್ತಿದೆ. ನಿಜವಾಗಿ ಅವ್ರಿಗೇನಾದರೂ ಗುಬ್ಬಿ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ರೆ ಈ ಹೋರಾಟಕ್ಕೆ ಬರಬೇಕಾಗಿತ್ತು. ಕಳ್ಳಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. ಅಂದ್ರೆ ಈ ರೈತರ ಹಿತ ಕಾಪಾಡೋದ್ರಲ್ಲಿ ಅವ್ರಿಗೆ ಕಾಳಜಿ ಇಲ್ಲ, ಹಾಗಾಗಿ ಲಘುವಾಗಿ ಮಾತಾಡ್ತಾನೆ. ಅವರಿಗೆ ನಾನು ಈ ಮೂಲಕ ಹೇಳ್ತೀನಿ, ಯಾವತ್ತು ಬರ್ಬೇಕು ಹೇಳಿ ಗುಬ್ಬಿಗೆ, ತಾಕತ್ತಿದ್ರೆ ನಾನೇ ಬರ್ತೀನಿ, ಕರೆಗಳು ಅವತ್ತು ನಾನು ಬರ್ತೀನಿ, ಯಾರ ತಾಕತ್ತೇನು ಅಂತ ಬೇಕಾದ್ರೆ ತೋರಿಸ್ತೀನಿ. ಆಯ್ತಾ? ಗುಳ್ಳದಲ್ಲಿ ಕೆಲಸ ನಾನು ಎಂದೂ ಮಾಡಲ್ಲ, ನಾನು ಹೋರಾಟಗಾರ. ಈ ಗುಳ್ಳದಲ್ಲಿ ನಿನಿ ಬಿಟ್ಟಿದ್ದು ಏನು ನನ್ನ ಬಗ್ಗೆ ನೀನೇ ಅದ್ಕೊಳಕ್ಕಾಗಲ್ಲ, ಗೊತ್ತಾ? ಸರಿಯಾಗಿ ಮಾತಾಡೋ ಮೊದಲು ಕಲ್ತ್ಕೊಳ್ಳಲ್ಲಿ ಹೊಸ.